ಈ ರಾಷ್ಟ್ರ ಮತ್ತು ಈ ರಾಜ್ಯದ ನನ್ನ ಭಾರತೀಯ ಜನಗಳಿಗೆ ಅಂಬೇಡ್ಕರ್ ಜಯಂತಿಯ ಶುಭಾಶಯವನ್ನ ಕೋರ್ತಾ ಇದ್ದೀನಿ. ಮತ್ತು ಇವತ್ತು ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟೊಂದು ವಿಜೃಂಭಣೆಯನ್ನ ವಿಜೃಂಭಣೆಯಿಂದ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋ ಮಟ್ಟಕ್ಕೆ ಬೆಳೆದಿರೋ ಬೆಳೆದಿರೋ ಕಾರಣ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಪುಸ್ತಕಗಳನ್ನು ಅಧ್ಯಯನ ಮಾಡ್ತಕ್ಕಂಥ ಮಹಾಪುಣ್ಯಾತ್ಮರವರು. ಅವರು ಇವತ್ತು ನಮ್ಮಲ್ಲಿ ಓದ್ಕೊಳ್ತಕ್ಕಂಥವ್ರು I A S I P S ಮಾಡ್ತಾರೆ ತಮಗೆ ಹುದ್ದೆಗೋಸ್ಕರ. ಆದ್ರೆ ಬಾಬಾ ಸಾಹೇಬರು ಐವತ್ತು ಸಾವಿರ ಪುಸ್ತಕಗಳನ್ನ ತನ್ನ ರಾಷ್ಟ್ರಕ್ಕಾಗಿ, ಈ ಜಗತ್ತಿನ ಶುದ್ಧಾಂಗ ಜೀವನಕ್ಕಾಗಿ, ಈ ಈ ದೇಶದ ಶಾಂತಿಗಾಗಿ ಓದ್ಕೊಂಡ್ರು. ಆ ಮೂಲಕ ಬಾಬಾ ಸಾಹೇಬರು, ಅಂಬೇಡ್ಕರ್ ಸಾಹೇಬರು ಜಗತ್ತಿನ ಎಲ್ಲಾ ಧರ್ಮ ಗ್ರಂಥಗಳನ್ನು ಓದ್ಕೊಂಡು ಎಲ್ಲವನ್ನು ಅಧ್ಯಯನ ಮಾಡಿ ಸುಮಾರು ಹದಿನೈದು ವರ್ಷಗಳ ಕಾಲ ಸತತವಾಗಿ ಓದ್ತಾರೆ ಧರ್ಮ ಗ್ರಂಥಗಳನ್ನ ಬಾಬಾ ಸಾಹೇಬರು. ಯಾವ ಕಾರಣಕ್ಕಾಗಿ ಓದ್ತಾರೆ ಅಂದ್ರೆ, ಇಸ್ಲಾಂ ಇಸ್ಲಾಂ ಅನ್ನೋದು ಧರ್ಮದಲ್ಲಿ ಒಂದು ಅದನ್ನು ಪಡ್ಕೊಂಡ್ರು ಶಾಂತಿ ಅನ್ನೋದು. ಅವರೇನು ಅಲ್ಲ ಅಂದ್ರೆ ಏನು ಶಾಂತಿ ಅಂತ. ಆ ಬುದ್ಧನ ಒಂದು ವರ್ಡು ಇವತ್ತು ಜಗತ್ತಿನ ಅರ್ಧ ಕಂಟ್ರಿಯನ್ನ ಅದು ಆಳು ಆಳ್ವಿಕೆ ಮಾಡ್ತಾ ಇದೆ. ಲವ್ ಅಂದ್ರೆ ಕ್ರಿಶ್ಚಿಯನ್ ಧರ್ಮ. ಲವ್ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧ ಕೊಟ್ಟಂತಹ ಪ್ರೀತಿ ಪ್ರೀತಿಯನ್ನು ವರ್ಡ್ ಹಿಡ್ಕೊಂಡು ಇವತ್ತು ಜಗತ್ತಿನ ಅರ್ಧ ಅರ್ಧ ರಾಷ್ಟ್ರಗಳು ಕ್ರಿಶ್ಚಿಯನ್ ರಾಷ್ಟ್ರ ಅದು. ಅದೇ ದಯೇ ಧರ್ಮದ ಮೂಲವೇ ಅಂತ ದಯೆಯನ್ನು ಕೊಟ್ಟಂತಹ ಭಗವಾನ್ ಬುದ್ಧರದು ಇವತ್ತು ಲಿಂಗಾಯತರು, ಬಸವಣ್ಣವರು, ಮಹಾನ್ ಗುರು ಬಸವಣ್ಣವ್ರ ಧರ್ಮ ಆಯಿತು. ಇವೆಲ್ಲನ್ನ ಕೊಟ್ಟಿರ್ತಕ್ಕಂತಹ ಭಗವಾನ್ ಬುದ್ಧರು ಇವತ್ತು ಭಾರತದಲ್ಲಿ ಮೂಲಗುಂತ ಮೂಲಗುಂಪು ಮಾಡ್ತಾ ಇದ್ರೆ ಅದಕ್ಕೆ ಕಾರಣಕರ್ತರು ಯಾರು? ಅದಕ್ಕೆ ಕಾರಣ ಏನು? ಭಗವಾನ್ ಬುದ್ಧರು ಬದುಕಿದ್ದಾಗ ಸುಮಾರು ಕ್ರಿಸ್ತಪೂರ್ವ ಐನೂರ ಅರವತ್ಮೂರರಲ್ಲಿ ಭಗವಾನ್ ಬುದ್ಧರು ಹುಟ್ಟಿದಾಗ ಈ ದೇಶದಲ್ಲಿ ಮಹಿಳೆಯರ ಮೇಲೆ ಮತ್ತು ಈ ಅಸ್ಪೃಶ್ಯ ಜನತೆಯ ಮೇಲೆ ಲೆಕ್ಕವಿಲ್ಲದಷ್ಟು ಅತ್ಯಾಚಾರಗಳು ನಡೀತಿದ್ದು, ಮೂಡತುಲು ಇತ್ತು. ಅವತ್ತು ಹೆಣ್ಮಕ್ಳು, ಅವತ್ತು ಅಸ್ಪೃಶ್ಯರು ಅನ್ನೋ ಜಾತಿ ಒಂದು ಎಷ್ಟು ಕೆಳ ಮಾಡ್ತಿತ್ತು ಅಂದ್ರೆ, ಕ್ರಿಸ್ತ ಶಕ ಸಾವಿರದ ಆರ್ನೂರವರೆಗೂ ಸಹ ಒಂದು ಊರಿನಲ್ಲಿ ಒಂದು ಕಾರ್ಯಕ್ರಮ ನಡಿಬೇಕು ಅಂದ್ರೆ, ಒಂದು ಧಾರ್ಮಿಕ ಕಾರ್ಯಕ್ರಮ, ಆ ಊರಿನಲ್ಲಿ ಅವನು ಬ್ರಾಹ್ಮಣನ ಪಾದ ತೊಳೆದು ನೀರು ತಂದು ಕುಡಿದ್ರೆ ಆ ಮನೆಯವರು ಜನ ಊಟ ಮಾಡ್ಬೇಕಾಯ್ತು. ಅಂತ ಸಿಸ್ಟಮ್ ಸಾವಿರದ ಆರ್ನೂರ ಇತ್ತು ಈ ದೇಶದಲ್ಲಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಈ ಜಗತ್ತಿಗೆ, ಈ ಭೂಮಿಗೆ, ಭಾರತ ನೆಲಕ್ಕೆ ಹುಟ್ಟಿದಂತಹ ಸೂರ್ಯ ಹುಟ್ಟಿದ ಮೇಲೆ ಈ ಅನ್ಯಾಯಗಳನ್ನೆಲ್ಲ ಒಂದು ಅಂತ್ಯ ಅಂತ್ಯ ಹೇಳಿದ್ರು. ಯಾವುದ್ರ ಮೂಲಕ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ. ಸಂವಿಧಾನ ಏನೋ ಹೊರದೇಶದ ಅಂತ ಹೇಳ್ತಾರೆ ಕೆಲವರು. ಸಂವಿಧಾನ ಹೊರದೇಶದಲ್ಲ. ಇವತ್ತು ಹೇಳ್ತಾರೆ Britain, Spain, America, England, German ಇಲ್ಲಿಂದ ತಂದಿರೋದು, ಇದು ನಮ್ಮ ರಾಷ್ಟ್ರದಲ್ಲ, ಈ ಸಂವಿಧಾನ ಹೊರದೇಶದ್ದು, ನಾವೇ ಆಚರಣೆ ಮಾಡಬೇಕು ಅಂತ ಕೆಲವು ಕೆಲವು ವಿತಂಡವಾದಿಗಳು ಮಾತಾಡ್ಬೋದು. ಆದರೆ ಕ್ರಿಸ್ತಪೂರ್ವ ಐನೂರ ಅರವತ್ಮೂರರಲ್ಲಿ ಹುಟ್ಟತಕ್ಕಂಥ ಭಗವಾನ್ ಬುದ್ಧರ ಕಾಲದಲ್ಲಿ ಭಗವಾನ್ ಬುದ್ಧನ ನೈತಿಕ ಶುದ್ಧಾಂಗದ ಜೀವನಗಳ ತತ್ವಗಳು ಜಗತ್ತಿನ ಯುರೋಪ್ ಕಂಟ್ರಿಗಳಿಗೆ ಪಸರಿಸ್ತವೆ, ಅವು ಅಗಲಿಗೆ ಹೋಗ್ತವೆ. ಆ ಭಗವಾನ್ ಬುದ್ಧರ ಒಂದು ತತ್ವ ಸಿದ್ಧಾಂತ ಇಡೀ ಬೇರೆ ಬೇರೆ ಕಂಟ್ರಿಗಳ ಒಂದು ಕಾನೂನಾಗಿ ಬಳಸ್ಕೊತಾರಲ್ಲಿ.
ನೀವು ಯುರೋಪ್ ಕಂಟ್ರಿ ನೋಡಬೇಕು, ಕ್ರಿಸ್ತಪೂರ್ವ ನಾನ್ನೂರ ಅರವತ್ಮೂರರಲ್ಲಿ ಅಲ್ಲಿ ಕಾನೂನುಗಳು ರಚನೆ ಆಯ್ತವೆ. ಯಾವುದ್ರ ಮೇಲೆ? ಭಗವಾನ್ ಬುದ್ಧರ ಬೇಸ್ಮೆಂಟ್ ಮೇಲೆ. ಅಂತಹ ಕಾನೂನನ್ನ ಬಾಬಾ ಸಾಹೇಬ್ ಹುಡುಕಿ ಹೊರಗೆ ಹೋ ಅಟ್ಟಿದಂತಹ, ಭಾರತ ದೇಶದಿಂದ ಹೊರಗಟ್ಟಿದಂತಹ ಬುದ್ಧನ ಕಾನೂನುಗಳನ್ನ ಮತ್ತೆ ರಿಟರ್ನ್ ಭಾರತ ದೇಶಕ್ಕೆ ತರ್ತಾರೆ ಕಾನೂನು ಮೂಲಕ, ಸಂವಿಧಾನದ ಮೂಲಕ. ಹಾಗಾಗಿ ಯಾರೇ ಏನೇ ಮಾತಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಲೆಡ್ಜನ್ನ ನಾವು ಯಾರೂ ಸಹ ಅನುಮಾನದಲ್ಲಿ ನೋಡಂಗಿಲ್ಲ, ನೋಡ್ಲೂಬಾರ್ದು. ಅದು ರಾಷ್ಟ್ರಕ್ಕೆ ಮಾಡ್ತಕ್ಕಂಥ ದ್ರೋಹ, ನನ್ನ ಜನ, ಈ ರಾಷ್ಟ್ರದ ನನ್ನ ಜನತೆಗೆ ಮಾಡ್ತಕ್ಕಂಥ ದ್ರೋಹ. ಸಂವಿಧಾನವನ್ನು ಬೈಯ ಬೈಯೋರು ಯಾರೇ ಆಗಿದ್ರು ಸಹ. ಯಾಕೆಂದ್ರೆ ಈ ರಾಷ್ಟ್ರದ ಈ ಮನುಷ್ಯನ ಜೀವನಾಡಿ ಅಂದ್ರೆ ಅದು ಸಂವಿಧಾನ, ಹೃದಯ ಅಂದ್ರೆ ಸಂವಿಧಾನ, ಅದಕ್ಕೆ ತ- ಅದ- ಅದರ ತಾಯಿ ಬೌದ್ಧ ಧರ್ಮ. ನೀವೇ ತಿಳ್ಕೊಳ್ಳಿ ಇವತ್ತು ಮಹನೀಯರೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ಸಂವಿಧಾನ ಸುಮಾರು ನೂರ ನಲವತ್ತೆಂಟು ಕೋಟಿ ಜನತೆ ಭಾರತಕ್ಕೆ ಸುಖ ಸಂತೋಷ ನೀಡೈತೆ ಅಂದ್ಮೇಲೆ ಅದರ ತಾಯಿಯಾದಂತಹ ಬೌದ್ಧ ಧರ್ಮ ಇನ್ನೆಷ್ಟು ಸುಖವಾಗಿರ್ಬೋದು ನಿಮ್ಮನ್ನ. ಹಾಗಾಗಿ ನಾವೆಲ್ಲರೂ ಸಹ ಭಗವಾನ್ ಬುದ್ಧರು ಕೊಟ್ಟಿರ್ತಕ್ಕಂತಹ ಒಂದು ತತ್ವ ಸಿದ್ಧಾಂತಡಿ ಬಾಬಾ ಸಾಹೇಬ್ ಅನುಸರಿಸ್ತಕ್ಕಂತಹ ಧಮ್ಮಕ್ಕೆ ನಾವೆಲ್ಲರೂ ಸಹ ಮರಳಿ ಮನೆಗೆ ಹೋದ್ರೆ ಈ ರಾಷ್ಟ್ರ ಬೌದ್ಧ ರಾಷ್ಟ್ರವಾಗುತ್ತೆ, ಈ ರಾಷ್ಟ್ರ ಈ ಜಗತ್ತಿಗೆ ಗುರುವಾಗುತ್ತೆ, ಈ ರಾಷ್ಟ್ರವನ್ನ ಎಲ್ಲರೂ ಅನುಕರಣೆ ಮಾಡ್ತಾರೆ. ಏನೀಗ ಅನೇಕ ಧರ್ಮಗಳು ಧರ್ಮಘರ್ಷಣೆಯಿಂದ ರಾಷ್ಟ್ರಗಳು ಕಿತ್ತಾಡ್ತಾವೋ, ಬೇರೆ ಬೇರೆ ಕಂಟ್ರಿಗಳು, ಭಗವಾನ್ ಬುದ್ಧನ ಅನುಕರಣೆ ಮಾಡಿದ್ರೆ ಈ ಕಿತ್ತಾಟ ನಿಲ್ಲುತ್ತೆ. ಈ ಸಂವಿಧಾನ ಈ ಸಂವಿಧಾನಕ್ಕಿಂತ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಈ ತತ್ವಾದರ್ಶಗಳನ್ನ ಪಾಲನೆ ಮಾಡಿದ್ರೆ ಈ ಜಗತ್ತಿನಲ್ಲಿ ನಾವು ಭಾರತೀಯರಾದ ನಾವು ಮೇರು ಮಟ್ಟದಲ್ಲಿ ಗುರುತಿಸ್ಕೋಬಹುದು ಅನ್ನೋ ಮೂಲಕ ಇವತ್ತು ಆ, ನಮ್ಮ ರಾಷ್ಟ್ರ ಮತ್ತು ನಮ್ಮ ರಾಜ್ಯ ನಿಮ್ಮೆಲ್ಲರಿಗೂ ಸಹ ಇಲ್ಲಿ ಬಂದು ನೆರೆದಿದ್ದೀರಿ, ಎಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ ಒಂದೆರಡು ಮಾತು ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
Uh, occasion on the one hundred thirty-third uh, birth anniversary of uh, Doctor Baba Saheb Ambedkar, I would like to wish all my fellow Ambedkarites, I would like to wish all my fellow Ambedkarites uh, on this very important day. If you see the situation today in society, the problem is that Baba Saheb Ambedkar fought to eradicate caste system, and he has written a very important speech, namely the annihilation of caste. Unfortunately, we have not been able to understand the true intentions of uh, Doctor Baba Saheb Ambedkar. I think today, we from the Buddhist Society of India Youth Wing, Karnataka, who has been formed the first time in the whole of uh, India, we are fortunate to take up the true path of Doctor Doctor B R Ambedkar. And uh, our intention is very clear. If we see historically, the caste system has played a very divisive role in society. What was supposed to be four varnas historically has reduced to more than three thousand castes, and under that twenty-five thousand subcastes have been formed. Now, if we go at this rate, we will not be able to Consolidate society, we will not be able to bring people together. If we have to bring people together, we must erate, eradicate caste. As Baba Saheb uh, has said, we must annihilate caste and organize as Buddhists. And henceforth, we are very fortunate that we have been able to given, we've been uh, given the uh, responsibility of, uh, you know, organizing a Buddhist society in the whole of Karnataka. And uh, we and our team, right now, we have visited close to, in a span of uh, three or four months, we have visited close to eighteen to twenty districts, and we have been able to form committees all over the districts. And in the next coming few months, we'll be able to form teams. And this, we hope, we'll be able to truly what uh, Baba Saheb has said, if we have to save democracy, then we have to form a society that is together, that is uh, uh, united, and uh, through Dharma we'll be able to organize a social movement, social movement which might uh, also take the form of a political movement also in the future. But we are rightly in the path of uh, what Baba Saheb has said. We'll uh, organize society, and then uh, we'll see. We will uh, set an example for the whole of India. This is our promise. We hope that uh, everybody, um, you know, supports us in our uh, endeavor. I'm sure because there is a lot of uh, awareness all over society. So the youths are right behind us. All they require is uh, support and, um, uh, you know, a proper focused uh, work. That is what we will provide. We assure you that uh, in the next coming, n- not even two years, within a year, we'll be able to organize a large number of Buddhists in the whole of Karnataka and we'll set an example uh, for the rest of India. Jai Bhim.
Okay, thanks.
Jai Bhim, ನಮೋ ಬುದ್ಧಾಯ. ಮೊದಲನೇದಾಗಿ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಗಳಿಗೆ ನಮಸ್ಕಾರ. ಈ ಬೌದ್ಧ ಧರ್ಮ ಅಳುವಿನ ಅಂಚಿಗೆ ಹೋಗ್ತಾ ಇದೆ. ಅಳುವಿನ ಅಂಚಿಗೆ ಹೋಗ್ತಾ ಇರೋ ಕಾರಣಕ್ಕೆ ನಮ್ಮಲ್ಲಿ ಇಷ್ಟು ಅಟ್ರಾಸಿಟಿ ಆಗ್ತಾ ಇರೋದು. ಈ ಬೌದ್ಧ ಧರ್ಮವೇನಾದರೂ ಈ ದೇಶವನ್ನು ಗಟ್ಟಿಯಾಗಿ ನಿಂತಿದ್ರೆ ನಾವೆಲ್ಲರೂ ಸುಖ ಸಂತೋಷದಿಂದ ಇರ್ತಾ ಇದ್ವಿ, ಸಮಾನತೆಯಿಂದ ಇರ್ತಾ ಇದ್ವಿ. ನಾವು ಸಮಾನತೆ ಕಳ್ಚಿಕೊಂಡಿರೋದೇನಂತಂದ್ರೆ ನಮ್ಮ ಧರ್ಮ ಕಳ್ಚಿಕೊಂಡಿದೆ ಅಂತ ಅರ್ಥ, ನಮ್ಮ ಧರ್ಮ ಆಪತ್ತಲ್ಲಿದೆ ಅಂತ ಅರ್ಥ. ಆ ಧರ್ಮವನ್ನು ಕಾಪಾಡಿದ್ರೆ ಮತ್ತೆ ನಾವು ಪುನರ್ ನಿರ್ಮಾಣ ಮಾಡಿದ್ರೆ, ನಾವು ಬೌದ್ಧ ಧರ್ಮವನ್ನು ಕಟ್ಟಿದ್ರೆ, ಪ್ರಬುದ್ಧ ಭಾರತವನ್ನು ಕಟ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನ ನಾವು ಎತ್ತಿ ಹಿಡಿಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಲ್ಲಿ ಯುವಕರು, ಯುವ ಯುವ ಯೂತ್ ಏನು ಕೆಲಸ ಮಾಡ್ತಾ ಇದೀವಿ, ಆ ಕೆಲಸನ ನಿಭಾಯಿಸ್ತೀವಿ, ಗಟ್ಟಿಯಾಗಿ ಜನರ ಮುಂದೆ ತಂದು ನಿಲ್ಲಿಸ್ತೀವಿ. ಪ್ರಬುದ್ಧ ಭಾರತ ಕಟ್ಟೆ ನಾವು ಸಾಯ್ತೀವಿ ಅಂತ ಹೇಳ್ತಾ ನಮ್ಮ ಮಾತು.